ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಬಾರಿ ಬಿಹಾರ ಚುನಾವಣೆ ಇಡೀ ದೇಶದ ಗಮನವನ್ನ ಸೆಳೆದಿತ್ತು. ಚುನಾವಣಾ ಪ್ರಚಾರದಲ್ಲಿ ಅಲ್ಲೊಂದಷ್ಟು ಹೈ ಡ್ರಾಮಾ, ಹಗ್ಗಜಗ್ಗಾಟ, ಜಟಾಪಟಿ ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಹೀಗಾಗಿ ಕೇವಲ ಬಿಹಾರದ ಜನರಿಗೆ ಮಾತ್ರ ಕುತೂಹಲ ಇರಲಿಲ್ಲ, ಇಡೀ ದೇಶಾದ್ಯಂತ ಬಿಹಾರ ಚುನಾವಣೆಯನ್ನ ಬಹಳ ಕುತೂಹಲದಿಂದ ಗಮನಿಸ್ತಾ ಇದ್ರು, ಫಲಿತಾಂಶ ಏನು ಬರಬಹುದು ಅಂತ. ಹಾಗೆ ಇನ್ನೊಂದು ಕುತೂಹಲಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು ಕಡೆಯಿಂದ NDA, ಮತ್ತೊಂದು ಕಡೆಯಿಂದ ಮಹಾಗಠಬಂಧನ್, ಇಬ್ಬರೂ ಕೂಡ ಈ ಚುನಾವಣೆಯನ್ನ ತೀರಾ ಪ್ರತಿಷ್ಠೆಯಾಗಿ ಸ್ವೀಕರಿಸಿ ಬಿಟ್ಟಿದ್ರು. ಅದರಲ್ಲೂ ಕೂಡ ಮಹಾಗಠಬಂಧನ್ಗೆ ತನ್ನ ಭವಿಷ್ಯವನ್ನ ನಿರ್ಧರಿಸುವಂತ ಚುನಾವಣೆಯಾಗಿ ಮಾರ್ಪಾಟಾಗಿತ್ತು. ಇನ್ನೊಂದು ಕಡೆಯಿಂದ NDAಗೆ ತನ್ನ ಜನಪ್ರಿಯತೆಯನ್ನ ಪರೀಕ್ಷೆ ಮಾಡುವಂತ ಅಥವಾ ಪರೀಕ್ಷೆಗೆ ಒಳಪಡಿಸುವಂತ ಚುನಾವಣೆ ಆಗಿತ್ತು. ಹೀಗಾಗಿ ಅವರಿಬ್ಬರ ಪ್ರತಿಷ್ಠೆಯ ಜಟಾಪಟಿಯ ಕಾರಣಕ್ಕಾಗಿ ಕೂಡ ಈ ಚುನಾವಣೆ ಕುತೂಹಲದಲ್ಲಿ ಇತ್ತು, ಏನ ಬೇಕಾದ್ರೂ ಆಗಬಹುದು ಎನ್ನುವಂತ ರೀತಿಯಲ್ಲಿ. ಆದ್ರೆ ಈಗ ಎಲ್ಲ ಹೈಡ್ರಾಮಗಳಿಗೆ ಕುತೂಹಲ ಎಲ್ಲದಕ್ಕೂ ಕೂಡ ತೆರೆ ಬಿದ್ದಿದೆ. ಎಲ್ಲರೂ ಅಂದ್ಕೊಂಡಿದ್ರು ನೆಕ್ ಟು ನೆಕ್ ಫೈಟ್ ಆಗಬಹುದು ಎನ್ನುವ ರೀತಿಯಲ್ಲಿ. ಕಾರಣ, ಕಳೆದ ಬಾರಿಯ ಚುನಾವಣೆಯ ಫಲಿತಾಂಶ ಅದೇ ರೀತಿಯಾಗಿ ಬಂದಿತ್ತು. ಹೀಗಾಗಿ ಈ ಬಾರಿಯೂ ಕೂಡ ಆ ರೀತಿ ಏನಾದರೂ ಆಗಬಹುದು ಎನ್ನುವ ರೀತಿಯಲ್ಲಿ. ಹಾಗೆ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಜನರ ಮುಂದೆ ಪ್ರಶ್ನೆ ಇಟ್ಟಂತ ಸಂದರ್ಭದಲ್ಲಿ Tejaswi Yadav ಗೆ 36% ಜನ ಜೈ ಅಂದಿದ್ರು, ಹೈಯೆಸ್ಟ್ ಅವರಿಗೆ ಆ ಸಂದರ್ಭದಲ್ಲಿ ಬಂದಿತ್ತು. ಹೀಗಾಗಿ ನೆಕ್ ಟು ನೆಕ್ ಫೈಟ್ ಆಗಬಹುದು ಎನ್ನುವ ರೀತಿಯಲ್ಲಿ ಅಥವಾ ಇಬ್ಬರ ನಡುವೆ ಒಂದು ಪ್ರಬಲವಾದಂತಹ ಪೈಪೋಟಿಯನ್ನು ನಿರೀಕ್ಷೆ ಮಾಡಬಹುದು ಅಂತ ಒಂದಷ್ಟು ವಿಶ್ಲೇಷಣೆ ಲೆಕ್ಕಾಚಾರ ಎಲ್ಲವೂ ಕೂಡ ನಡೀತಾ ಇತ್ತು. ಇತ್ತೀಚೆಗೆ ಎಕ್ಸಿಟ್ ಪೋಲ್ನ ರಿಸಲ್ಟ್ ಅನ್ನು ಕೂಡ ಗಮನಿಸಿದ್ರಿ. ಅದರಲ್ಲಿ ಎಲ್ಲರೂ ಕೂಡ NDAಗೆ ಕೊಟ್ಟರೂ ಕೂಡ ಒಂದಷ್ಟು ಸಂಸ್ಥೆಗಳು ನೆಕ್ ಟು ನೆಕ್ ಫೈಟ್ ಎನ್ನುವ ರೀತಿಯಲ್ಲೇ ಹೇಳಿದ್ರು. ಆದ್ರೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗುವ ರೀತಿಯಲ್ಲಿ NDA ಹೆಚ್ಚು ಕಡಿಮೆ ಕ್ಲೀನ್ ಸ್ವೀಪ್ ಮಾಡಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ NDA clean sweep ಅನ್ನ ಮಾಡಿದೆ, ಭರ್ಜರಿಯಾದಂತ ಗೆಲುವನ್ನ ಸಾಧಿಸಿದೆ. ಒಂದು ಕಡೆಯಿಂದ RJDಗೆ ಮುಖಭಂಗ ಆದ್ರೆ ಕಾಂಗ್ರೆಸ್ಗಂತೂ ಚೇತರಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗದಂತಹ ಹೀನಾಯ ಸೋಲು, ಅತಿ ದೊಡ್ಡ ಮುಖಭಂಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಏನು ಫಲಿತಾಂಶ ಏನಿದೆ, ಈ ಕ್ಷಣದ ಅಂಕಿಅಂಶಗಳು ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಇದ್ರಲ್ಲಿ ಬಹಳ ವ್ಯತ್ಯಾಸ ಆಗುವಂತ ಸಾಧ್ಯತೆಗಳು ತೀರಾ ಕಡಿಮೆ, ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗಬಹುದು. ಯಾಕಂದ್ರೆ ಈ ಹಂತದಲ್ಲಿ ಒಂದಷ್ಟು ಕಡೆಗಳಲ್ಲಿ ಕ್ಲಿಯರ್ ರಿಸಲ್ಟ್ ಬಂದಿದ್ರೆ ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇನ್ನೂ ಕೂಡ ಹಿನ್ನಡೆ ಮುನ್ನಡೆ ಎನ್ನುವಂತ ಹಂತದಲ್ಲಿ ಇದೆ. ಒಟ್ಟಾರೆಯಾಗಿ ಈ ಕ್ಷಣದ ರಿಸಲ್ಟ್ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಕಳೆದ ಬಾರಿಯ ಫಲಿತಾಂಶವನ್ನ ಶಾರ್ಟ್ ಗಮನಿಸೋಣ, ಆಗ ಮಾತ್ರ ನಿಮಗೆ ಈ ಫಲಿತಾಂಶದ ಕ್ಲಾರಿಟಿ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಅದಕ್ಕೂ ಮುನ್ನ ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಬಂಧುಗಳೇ, ಬಿಹಾರ ಅಂದಾಗ ಅಲ್ಲಿಯ ರಾಜಕೀಯವನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿದಂಥವರಿಗೆ, ಅಲ್ಲಿನ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸಿದಂಥವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಬಿಹಾರದಲ್ಲಿ ಒಂದು ಸಂದರ್ಭದಲ್ಲಿ ಜನ ತೀರಾ ತೀರಾ ಬೆಸತ್ತು ಹೋಗಿಬಿಟ್ಟಿದ್ರು. ಬಿಹಾರವನ್ನ ಜಂಗಲ್ ರಾಜ್ ಎನ್ನುವ ರೀತಿಯಲ್ಲೂ ಕೂಡ ಕರಿತಾ ಇದ್ವಿ. ಅದಕ್ಕೆ ಕಾರಣ ಲಾಲೂ ಪ್ರಸಾದ್ ಯಾದವ್ರ ಅಥವಾ RJD ಪಕ್ಷದ ಆಡಳಿತ. ಆ ಆಡಳಿತದ ಸಂದರ್ಭದಲ್ಲಿ ರೌಡಿಸಮ್ ಇಂದ ಹಿಡಿದು ಅವರ ಸರ್ವಾಧಿಕಾರ ಧೋರಣೆಯಿಂದ ಹಿಡಿದು ಎಲ್ಲವೂ ಕೂಡ ಪೀಕ್ಗೆ ಹೋಗ್ಬಿಟ್ಟಿತ್ತು. ಜನ ವಿಪರೀತ ಅಂದ್ರೆ ವಿಪರೀತ, ಅಂದ್ರೆ ಸಾಕು ಸಾಕು ಅನ್ನುವ ಹಂತಕ್ಕೆ ಜನ ಹೋಗ್ಬಿಟ್ಟಿದ್ರು ಆಡಳಿತದಲ್ಲಿ. ನಾನು ಹಿಂದೆ ಒಂದು ವಿಡಿಯೋವನ್ನ ಮಾಡಿದ್ದೆ. ಓರ್ವ IAS ಅಧಿಕಾರಿಯ ಪತ್ನಿಯನ್ನ ನಿರಂತರವಾಗಿ ಅತ್ಯಾಚಾರಕ್ಕೆ ಒಳಪಡಿಸಲಾಗಿತ್ತು. ಅಂದ್ರೆ ಅಂಥದ್ದೊಂದು ಆಡಳಿತ ಅಲ್ಲಿ ಇತ್ತು.
ಅಲ್ಲ, ಅದೆಲ್ಲವೂ ಕೂಡ ಬದಲಾಗಿದ್ದು ಯಾವಾಗಪ್ಪ ಅಂದ್ರೆ ನಿತೀಶ್ ಕುಮಾರ್ JDU ಬಂದ ಬಳಿಕ. ನಿತೀಶ್ ಕುಮಾರ್ಗೆ ಜನ ಯಾಕೆ ಕೈ ಹಿಡಿಯೋದಿಕ್ಕೆ ಶುರು ಮಾಡ್ಕೊಂಡ್ರು ಅಂದ್ರೆ ಈ RJD ಇಂದ ಹೊರಗಡೆ ಬಂದ್ರೆ ಸಾಕಾಗ್ಬಿಟ್ಟಿತ್ತು ಜನಕ್ಕೆ. ಹೀಗಾಗಿ ನಿತೀಶ್ ಕುಮಾರ್ಗೆ ಬರ್ತಾ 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 ಅವರ ಕೈ ಬಲ ಆಗೋದಿಕ್ಕೆ ಶುರುವಾಯಿತು. ಜೊತೆಗೆ ನಿತೀಶ್ ಕುಮಾರ್ಗೆ ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲ. ಅವ್ರನ್ನ ಸುಶಾಸನ ಬಾಬು ಎನ್ನುವ ರೀತಿಯಲ್ಲಿ ಕರೀತಾರೆ. ಅಂದ್ರೆ ಕ್ಲೀನ್ ಹ್ಯಾಂಡ್, ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲ, ಕುಟುಂಬ ರಾಜಕಾರಣದ ಆರೋಪ ಇಲ್ಲ, ಅಂಥದ್ದು ಯಾವುದೂ ಕೂಡ ಇಲ್ಲ ನಿತೀಶ್ ಕುಮಾರ್ಗೆ. ಹೀಗಾಗಿ ಇದೆಲ್ಲವೂ ಕೂಡ ಬಿಹಾರದಲ್ಲಿ NDAಗೆ ಪ್ಲಸ್ ಆಯ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಿಂದೆ ಏನಾಗ್ತಿತ್ತು ಅಂದ್ರೆ ಈ ಸೋಷಿಯಲ್ ಮೀಡಿಯಾ ಅಥವಾ ಮಾಧ್ಯಮಗಳು ಯಾವುದೂ ಕೂಡ ಪ್ರಬಲವಾಗಿರ್ಲಿಲ್ಲ. RJD ಅದೆಷ್ಟೇ ಅಲ್ಲಿ ದೌರ್ಜನ್ಯವನ್ನು ಎಸಗಿದ್ರು ಕೂಡ, RJDಯ ದುರಾಡಳಿತ ಇದ್ರೂ ಕೂಡ ಜನ ಅವ್ರ ಪರವಾಗಿ ನಿಂತ್ಕೊಳ್ತಾ ಇದ್ರು, ಅವರ ಬೆಂಬಲಕ್ಕೆ ನಿಲ್ತಾ ಇದ್ರು, ನಿರಂತರವಾಗಿ ಅವ್ರು ಗೆದ್ಕೊಂಡು ಬರ್ತಾ ಇದ್ರು. ಆದ್ರೆ ಈಗೇನಾಗಿದೆ, ಕಾಲ ಬದಲಾಗಿದೆ, ಜನ ಕೂಡ ಯೋಚನೆ ಮಾಡುವಂತ ರೀತಿ ಬದಲಾಗಿದೆ. ಹಾಗಾಗಿ ಇದೀಗ ಜನ ನಮಗೊಂದು ದೊಡ್ಡ ಮಟ್ಟಿಗಿನ ಬದಲಾವಣೆ ಬೇಕು ಎನ್ನುವ ರೀತಿಯಲ್ಲಿ ಯೋಚನೆ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. Tejaswi Yadav ಬಗ್ಗೆ ಒಳ್ಳೆ ಒಪಿನಿಯನ್ ಇದ್ದರೂ ಕೂಡ Tejaswi Yadav ತಂದೆಯ ಆಡಳಿತ ಇತ್ತಲ್ಲ ಅಥವಾ ದುರಾಡಳಿತ ಇತ್ತಲ್ಲ, ಅದನ್ನ ಜನ ಈ ಕ್ಷಣಕ್ಕೂ ಕೂಡ ಮರೆತಿಲ್ಲ. ತಂದೆಯ ದುರಾಡಳಿತದ ಪೆಟ್ಟನ್ನ ಇದೀಗ Tejaswi Yadav ತಿನ್ನುವಂತ ಪರಿಸ್ಥಿತಿ ಎದುರಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ಉಳಿದ ವಿಚಾರವನ್ನು ಗಮನಿಸೋಣ. ಮೊದಲಿಗೆ ಕಳೆದ ಬಾರಿಯ ರಿಸಲ್ಟ್ ಏನಿತ್ತು ಅನ್ನೋದು ಗಮನಿಸೋಣ. ಕಳೆದ ಬಾರಿ NDA 125 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. 122 ಅಲ್ಲಿ ಮ್ಯಾಜಿಕ್ ನಂಬರ್. 243 ವಿಧಾನಸಭಾ ಕ್ಷೇತ್ರಗಳು ಇರುವಂತಹ ರಾಜ್ಯ, ಅಲ್ಲಿ 125 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. MGB ಅಂದ್ರೆ ಮಹಾಗಠಬಂಧನ್ 110 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಕಳೆದ ಬಾರಿ ಅಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ಕಾಂಗ್ರೆಸ್ ಸ್ವಲ್ಪ ಉತ್ತಮ ಸಾಧನೆಯನ್ನ ಮಾಡಿದ್ರೆ ಆರಾಮಾಗಿ MGB ಅಧಿಕಾರಕ್ಕೆ ಬರಬಹುದು ಎನ್ನುವಂತ ಸ್ಥಿತಿಯಲ್ಲಿತ್ತು. ಬಹಳ ಹತ್ರಕ್ಕೆ ಬಂದು ಅವರು ಸೋಲನ್ನ ಕಾಣುವಂತ ಪರಿಸ್ಥಿತಿ ಎದುರಾಗಿತ್ತು. ಇನ್ನು ಅದರ್ಸ್ 8 ಕ್ಷೇತ್ರಗಳ ಗೆಲುವನ್ನು ಸಾಧಿಸಿದ್ರು. ಅದರಲ್ಲಿ ಪಕ್ಷವಾರು ಅವರ ಸಾಧನೆಗಳನ್ನು ಗಮನಿಸ್ತಾ ಹೋಗೋದಾದ್ರೆ ಬಿಜೆಪಿ 110 ಕ್ಷೇತ್ರಗಳ ಸ್ಪರ್ಧೆ ಮಾಡಿ 74 ಕ್ಷೇತ್ರಗಳ ಗೆಲುವನ್ನು ಸಾಧಿಸಿತ್ತು. JDU ಕಳೆದ ಬಾರಿ ಕಳಪೆ, ಯಾಕಂದ್ರೆ 115 ಕ್ಷೇತ್ರಗಳ ಸ್ಪರ್ಧೆ ಮಾಡಿ ಕೇವಲ 43 ಕ್ಷೇತ್ರಗಳಲ್ಲಿ ಅವರು ಗೆಲುವನ್ನು ಸಾಧಿಸಿದ್ರು. ಆದ್ರೆ ಬಿಜೆಪಿಯ ಸ್ಟ್ರೈಕ್ ರೇಟ್ ಚೆನ್ನಾಗಿದ್ದಂತ ಕಾರಣಕ್ಕಾಗಿ ನಿತೀಶ್ ಕುಮಾರ್ ಆರಾಮಾಗಿ ಮುಖ್ಯಮಂತ್ರಿ ಆದರು. ಇನ್ನು ಮಹಾಗಠಬಂಧನ ವಿಚಾರಕ್ಕೆ ಬರೋದಾದ್ರೆ RJD 144 ಕ್ಷೇತ್ರಗಳ ಸ್ಪರ್ಧೆಯನ್ನ ಮಾಡಿತ್ತು. 75 ಕ್ಷೇತ್ರಗಳಲ್ಲಿ ಅವರು ಗೆಲುವನ್ನ ಸಾಧಿಸಿದ್ರು. ಅಂದ್ರೆ ಅತಿ ಹೆಚ್ಚು ಕ್ಷೇತ್ರಗಳ ಗೆಲುವನ್ನ ಸಾಧಿಸಿದವರು RJD ಇದ್ರು. ಇನ್ನು ಕಾಂಗ್ರೆಸ್ 70 ಕ್ಷೇತ್ರಗಳ ಸ್ಪರ್ಧೆ ಮಾಡಿ ಗೆಲುವನ್ನ ಸಾಧಿಸಿದ್ದು ಕೇವಲ 19 ಮಾತ್ರ, ಕೇವಲ 19. ಕಾಂಗ್ರೆಸ್ನ ಈ ಹೀನಾಯವಾದಂತ ಸಾಧನೆ ಕಳೆದ ಬಾರಿ ಮಹಾಗಠಬಂಧನ್ ಕುಂಠಿತ ಆಗೋದಕ್ಕೆ ಕಾರಣ ಆಗಿತ್ತು. ಇದು ಕಳೆದ ಬಾರಿಯ ರಿಸಲ್ಟ್. ಈ ಬಾರಿ ಎಷ್ಟೆಷ್ಟು ಸ್ಪರ್ಧೆ ಮಾಡಿದ್ರು ಅನ್ನೋದನ್ನ ಆರಂಭದಲ್ಲಿ ಹೇಳಿ ಉಳಿದ ವಿಚಾರಕ್ಕೆ ಬರ್ತೀನಿ. NDA ಮೈತ್ರಿಕೂಟದಲ್ಲಿ JDU 101, ಬಿಜೆಪಿಯು ಕೂಡ 101, LJP chirag paswan ಪಕ್ಷ 29 ಕ್ಷೇತ್ರಗಳ ಸ್ಪರ್ಧೆಯನ್ನ ಮಾಡಿತ್ತು. ಇನ್ನುಳಿದಂತೆ ಮಹಾಗಠಬಂಧನ ವಿಚಾರಕ್ಕೆ ಬರೋದಾದ್ರೆ ತೀವ್ರ ಹಗ್ಗಜಗ್ಗಾಟ ನಡೆದಿತ್ತು ಅವರ ಸೀಟ್ ಶೇರಿಂಗ್ ವಿಚಾರದಲ್ಲಿ. ಅಂತಿಮವಾಗಿ RJD 143, Congress 61, ಕಳೆದ ಬಾರಿ 70, ಈ ಬಾರಿ 61. VIP ಎನ್ನುವಂತ ಪಕ್ಷ ಇದೆ, ಅವರು 12 ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು. ಈಗಿನ ಫಲಿತಾಂಶ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಇದು ಈ ಕ್ಷಣದ ಅಂಕಿಅಂಶ, ಯಾವುದೇ ಕ್ಷಣದಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಬದಲಾವಣೆ ಆಗಬಹುದು.
ಈಗ ಮೊದಲಿಗೆ NDA ವಿಚಾರಕ್ಕೆ ಬರೋಣ. NDA 192 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದ್ದಾರೆ. ಕಳೆದ ಬಾರಿ 125, ಈ ಬಾರಿ 192. ಬಹುದೊಡ್ಡ ಗೆಲುವು, ಬಹುದೊಡ್ಡ ಗೆಲುವು, ಕ್ಲೀನ್ ಸ್ವೀಪ್, ಭರ್ಜರಿಯಾದಂಥ ಗೆಲುವು. ಯಾವುದೇ ಪದವನ್ನ ಬಳಸಿ ಬೇಕಾದ್ರೂ ನಾವಿಲ್ಲಿ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗ್ಬೋದು. ಬಹು ದೊಡ್ಡದಾಗಿರುವಂತ ಗೆಲುವು, 192 ಕ್ಷೇತ್ರಗಳಲ್ಲಿ ಮುನ್ನಡೆ. ಅದರಲ್ಲಿ ಬಿಜೆಪಿ ಎಷ್ಟು? ಕಳೆದ ಬಾರಿ 74, ಈ ಬಾರಿ ಮತ್ತೆ ಅವ್ರದ್ದು ಜಾಸ್ತಿ ಆಗಿದೆ, 82ರ ಆಸುಪಾಸಿಗೆ ಬಂದು ನಿಂತ್ಕೊಂಡಿದ್ದಾರೆ. ಸ್ವಲ್ಪ ವ್ಯತ್ಯಾಸ ಆಗಬಹುದು. JDU ಅಂತೂ ಈ ಬಾರಿ ಭರ್ಜರಿ ಭರ್ಜರಿ JDU. ಬಹಳ ಡೌಟ್ ಇತ್ತು, ನಿತೀಶ್ ಕುಮಾರ್ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ, ಮರವಿನ ಕಾಯಿಲೆ ಶುರುವಾಗ್ಬಿಟ್ಟಿದೆ, ವಯಸ್ಸಾಗಿದೆ, ಆಡಳಿತ ವಿರೋಧಿ ಅಲೆ, ಹೀಗೆ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಆ ನಿತೀಶ್ ಕುಮಾರ್ ಹಿಂದಿನ ಆಡಳಿತದ ರೀತಿ ಇತ್ತಲ್ಲ, ವೈಖರಿ ಇತ್ತಲ್ಲ, ಅಥವಾ ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲದೆ ಇರೋದಿತ್ತಲ್ಲ, ಅದೆಲ್ಲವೂ ಕೂಡ ನಿತೀಶ್ ಕುಮಾರ್ ಪಕ್ಷಕ್ಕೆ ಪ್ಲಸ್ ಆಯಿತು. ಸ್ಪರ್ಧೆಯನ್ನ ಮಾಡಿದ್ದು ಅವರು ಕೂಡ 101 ಕ್ಷೇತ್ರಗಳಲ್ಲಿ, ಅದರಲ್ಲಿ 82 ಕ್ಷೇತ್ರಗಳಲ್ಲಿ ಸದ್ಯ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಸ್ಪರ್ಧೆ ಮಾಡಿದ್ದು 101, 82, ಬಿಜೆಪಿನೂ ಅಷ್ಟೇ 101, 82ರಲ್ಲಿ. ಇನ್ನು LJP chirag paswan ಪಕ್ಷ ಸ್ಪರ್ಧೆ ಮಾಡಿದ್ದ 29 ಕ್ಷೇತ್ರ, 23ರಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಸ್ಟ್ರೈಕ್ ರೇಟ್ ಬಹಳ ಚೆನ್ನಾಗಿದೆ chirag paswan ಪಕ್ಷ. ಇನ್ನು ಉಳಿದಂಥವರು ಒಂದು 5 ಕ್ಷೇತ್ರದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಒಟ್ಟಾರೆಯಾಗಿ 192 ಆರಾಮಾಗಿ ಬಿಜೆಪಿಯಲ್ಲಿ ಅಧಿಕಾರವನ್ನು ಹಿಡಿಯುತ್ತೆ. ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. JDU ಏನಾದರೂ ಕಡಿಮೆ ಸ್ಥಾನಗಳನ್ನ ಗೆದ್ಕೊಂಡಿದ್ರೆ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗುವಂತ ಸಾಧ್ಯತೆ ಕಡಿಮೆ ಇತ್ತು. ಆದ್ರೆ ಈಗ ಹಾಗಾಗೋದಕ್ಕೆ ಸಾಧ್ಯವೇ ಇಲ್ಲ. ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. ಕಾರಣ ಬಿಜೆಪಿ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ನಾವು ನಿತೀಶ್ ಕುಮಾರ್ ನೇತೃತ್ವದಲ್ಲೇ ಚುನಾವಣೆಯನ್ನ ಫೇಸ್ ಮಾಡ್ತೀವಿ, ರಿಸಲ್ಟ್ ಬಂದ್ಮೇಲೆ ಮುಖ್ಯಮಂತ್ರಿ ಯಾರು ಅಂತ ತೀರ್ಮಾನ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಈಗ ಅಂತಹ ಸ್ಥಿತಿಯಲ್ಲಿ ಇಲ್ಲ, ಮುಖ್ಯಮಂತ್ರಿ ಬದಲಾವಣೆಯನ್ನ ಮಾಡ್ತೀವಿ ಹಾಗೆ ಹೀಗೆ ಎನ್ನುವಂತ ಸ್ಥಿತಿಯಲ್ಲಿ ಇಲ್ಲ. ಹೀಗಾಗಿ ನಿರಂತರವಾಗಿ 20 ವರ್ಷಗಳಿಂದ ಆಡಳಿತ ನಡೆಸ್ತಾ ಇದ್ದಾರೆ ನಿತೀಶ್ ಕುಮಾರ್, ಆ ಅಧಿಕಾರದ ಅವಧಿ ಇನ್ನಷ್ಟು ಮುಂದುವರಿತಾ ಹೋಗುತ್ತೆ. ಇನ್ನು ಮಹಾಗಠಬಂಧನ ವಿಚಾರಕ್ಕೆ ಬಂದ್ರೆ ಅತ್ಯಂತ ಹೀನಾಯವಾದಂತ ಸೋಲು, ತೀರಾ ದೊಡ್ಡ ಮುಖಭಂಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಒಟ್ಟಾರೆ ಇರೋದೇ 48 ಸದ್ಯ. ಕಳೆದ ಬಾರಿ 110, ಈ ಬಾರಿ 110ರಿಂದ 48ಕ್ಕೆ ಬಂದು ಕುಸಿದು ಬಿಟ್ಟಿದ್ದಾರೆ. RJD ಬರೀ 36, ಕಳೆದ ಬಾರಿ 75, ಈ ಬಾರಿ 36. ಕಾಂಗ್ರೆಸ್ ಕಳೆದ ಬಾರಿ 19, ಅದೇ ಹೀನಾಯ ಸಾಧನೆ ಅಂತ ಹೇಳ್ತಾ ಇದ್ವಿ. ಆದ್ರೆ ಈ ಬಾರಿ 61 ಕ್ಷೇತ್ರಗಳ ಸ್ಪರ್ಧೆ ಮಾಡಿ ಗೆಲುವನ್ನು ಸಾಧಿಸಿದ್ದು ಕೇವಲ 5. ಅದು ಈಗ ಸದ್ಯಕ್ಕೆ ಮುನ್ನಡೆ, ಇದಿನ್ನೂ ಕಡಿಮೆ ಆದ್ರೂ ಅಚ್ಚರಿ ಇಲ್ಲ, ಕೇವಲ 5 ಸದ್ಯಕ್ಕೆ. VIP 12 ಕ್ಷೇತ್ರಗಳನ್ನ ಬಹಳ ಪೈಪೋಟಿ ನಡೆಸಿ ತಗೊಂಡಿದ್ರು. ಆದ್ರೆ ಯಾವುದೇ ಕ್ಷೇತ್ರದಲ್ಲೂ ಕೂಡ ಅವರು ಇದು ಮಾಡಿ ಏನು ಮ್ಯಾಜಿಕ್ ಮಾಡಿಲ್ಲ. ಅದರ್ಸ್ 7, ಅಂದ್ರೆ ಲೆಫ್ಟ್ ಪಾರ್ಟಿ ಅವರಿವರೆಲ್ಲ ಕೂಡ ಇದ್ದಾರೆ. ಇನ್ನು ಬಹಳ ಕುತೂಹಲ ಮೂಡಿಸಿದ್ದು ಇಲ್ಲಿ ಜನ್ಸುರಾಗ್ ಪಕ್ಷ, ಪ್ರಶಾಂತ್ ಕಿಶೋರ್ ಜನ್ಸುರಾಗ್ ಪಕ್ಷ. ಇಲ್ಲಿವರೆಗೆ ಅವರು ಚುನಾವಣಾ ಚಾಣಕ್ಯನಾಗಿ ಗುರುತಿಸಿಕೊಂಡಿದ್ರು, ಬಿಜೆಪಿ ಜೊತೆ ಕೆಲಸ ಮಾಡಿದ್ರು, ಮಮತಾ ಬ್ಯಾನರ್ಜಿ ಜೊತೆ ಕೆಲಸ ಮಾಡಿದ್ರು, DMK ಜೊತೆ ಕೆಲಸ ಮಾಡಿದ್ರು, ಎಲ್ಲರ ಜೊತೆಗೂ ಕೂಡ ಕೆಲಸವನ್ನ ಮಾಡಿದ್ರು. ಅಂತಿಮವಾಗಿ ತಮ್ಮದೇ ಆದಂತ ಒಂದು ಪಕ್ಷವನ್ನ ಕಟ್ಟಿದ್ರು. ಅವರು ಚುನಾವಣೆ ಸ್ಪರ್ಧೆಯನ್ನ ಮಾಡಿರಲಿಲ್ಲ, ತಮ್ಮ ಪಕ್ಷದಿಂದ ಅಭ್ಯರ್ಥಿಗಳನ್ನ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕಣಕ್ಕಿಳಿಸಿಬಿಟ್ಟಿದ್ರು.
ಹೀಗಾಗಿ ಬಹಳ ಕುತೂಹಲ ಮೂಡಿಸಿತ್ತು ಪ್ರಶಾಂತ್ ಕಿಶೋರ್ ಏನ್ ಮಾಡಬಹುದು ಅಂತ ಹೇಳಿ. ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಭರ್ಜರಿಯಾದಂತ ಜನ ಸೇರ್ತಾ ಇದ್ರು, ಅವರ ಭಾಷಣಗಳಿಗೆ ಜನ ತಲೆದೂಗ್ತಾ ಇದ್ರು. ಈ NDA ಅವರು ಹಾಗೆ ಮಹಾಗಠಬಂಧನ್ ಅವರು ಬರೀ ಭಾವನಾತ್ಮಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ರೆ, ಪ್ರಶಾಂತ್ ಕಿಶೋರ್ ನಿಜವಾದಂತ ಬಿಹಾರದ ಸಮಸ್ಯೆಗಳನ್ನ ಎತ್ತಿ ಹಿಡಿತಾ ಇದ್ರು, ಅಭಿವೃದ್ಧಿ ವಿಚಾರಗಳನ್ನ ಜನರ ಮುಂದೆ ತರ್ತಾ ಇದ್ರು, ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಎಲ್ಲರೂ ಅಂದ್ಕೊಂಡಿದ್ರು ಪ್ರಶಾಂತ್ ಕಿಶೋರ್ ಪಕ್ಷ ಕಡಿಮೆ ಅಂದ್ರೆ ಒಂದು 10 ಸ್ಥಾನಗಳನ್ನ ಗೆದ್ಕೊಳ್ಬಹುದು, ಅದೇ ರೀತಿಯಾಗಿ ಇವರಿಗೆ ಪೆಟ್ಟು ಕೊಡಬಹುದು ಅಂತ, ಯಾರಿಗೆ NDAಗೆ ಪೆಟ್ಟು ಕೊಡಬಹುದು ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿದೆ. ಪ್ರಶಾಂತ್ ಕಿಶೋರ್ ಪಕ್ಷಕ್ಕೆ ಜನ ಯಾವುದೇ ರೀತಿಯಲ್ಲೂ ಕೂಡ ಮನ್ನಣೆಯನ್ನ ಹಾಕಿಲ್ಲ. ಇಲ್ಲಿಯವರೆಗೆ 0 ಇದೆ. ಕೊನೆಯದಾಗಿ ಇನ್ನೊಂದು 2 ಕ್ಷೇತ್ರಗಳನ್ನೇನಾದ್ರೂ ಗೆಲ್ಲಬಹುದಾ ಏನು ಎತ್ತ ಅನ್ನೋದು ಕಾದು ನೋಡಬೇಕಾಗಿದೆ. ಸದ್ಯಕ್ಕಂತೂ ಯಾವುದೇ ನಂಬರ್ ಪ್ರಶಾಂತ್ ಕಿಶೋರ್ಗೆ ತೋರಿಸ್ತಾ ಇಲ್ಲ. ಏನ್ ಎಡವಟ್ಟಾಯ್ತು ಅನ್ನೋದು ಗೊತ್ತಿಲ್ಲ. ಜನ ಪ್ರಚಾರದ ಸಂದರ್ಭದಲ್ಲಿ ಬಂದ ಮಾತ್ರಕ್ಕೆ ಅದು ಓಟ ಕನ್ವರ್ಟ್ ಆಗೋದಿಲ್ಲ ಅನ್ನೋದು ಮತ್ತೊಮ್ಮೆ ಇದೀಗ ಪ್ರಶಾಂತ್ ಕಿಶೋರ್ ವಿಚಾರದಲ್ಲಿ ಸಾಬೀತಾದಂತಾಗಿದೆ. ಇದು ಪ್ರಶಾಂತ್ ಕಿಶೋರ್ ವಿಚಾರಕ್ಕೆ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಎಲ್ಲರೂ ಹೇಳ್ತಾ ಇದ್ರು ಅಂದ್ರೆ ಪ್ರಶಾಂತ್ ಕಿಶೋರ್ ಸ್ಪರ್ಧೆಯಿಂದ ಅದು ಬಿಜೆಪಿ ಪೆಟ್ಟು ಬೀಳುತ್ತೆ ಅಥವಾ NDAಗೆ ಪೆಟ್ಟು ಬೀಳುತ್ತೆ ಎನ್ನುವಂತ ರೀತಿಯಲ್ಲಿ. ಆದ್ರೆ ಅದು ಪೆಟ್ಟು ಬಿದ್ದಿದ್ದು ಈಗ ಮಹಾಗಠಬಂಧನ್ಗೆ. ಯಾಕಂದ್ರೆ ಪ್ರಶಾಂತ್ ಕಿಶೋರ್ nitish kumar ಬಗ್ಗೆ ಅವರಿಗೆ ಅಂತ ಆಕ್ರೋಶ ಇರಲಿಲ್ಲ. ನಿತೀಶ್ ಕುಮಾರ್ರನ್ನ ಅವರು ಒಂದು ರೀತಿಯಲ್ಲಿ ಹೊಗಳುತ್ತಾನೆ ಇದ್ರು ಪರೋಕ್ಷವಾಗಿ. ಆದ್ರೆ ಅವರಿಗೆ ಆಕ್ರೋಶ ಇದ್ದಿದ್ದು RJDಯ ಹಿಂದಿನ ಆಡಳಿತಕ್ಕೆ ಸಂಬಂಧಪಟ್ಟ ಹಾಗೆ, RJDಯ ದುರಾಡಳಿತಕ್ಕೆ ಸಂಬಂಧಪಟ್ಟ ಹಾಗೆ. ಇದು ಇದೀಗ RJDಯ Tejaswi Yadav ಗೆ ಪೆಟ್ಟು ಬೀಳೋದಿಕ್ಕೆ ಕಾರಣ ಆಯ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಪ್ರಶಾಂತ್ ಕಿಶೋರ್ರ ಸ್ಪರ್ಧೆ. ಹಾಗಾದ್ರೆ ಬಿಜೆಪಿ ಅಥವಾ NDA ಗೆಲುವಿಗೆ ಕಾರಣ ಏನು, ಇವ್ರ ಸೋಲಿ ಕಾರಣ ಏನು? 4-5 ಪಾಯಿಂಟ್ಸ್ ಗಳನ್ನ ಗಮನಿಸಿ ಬಿಡೋಣ. ಸಾಕಷ್ಟು ವಿಚಾರಗಳಿದ್ದಾವೆ, ಸುದೀರ್ಘ ವಿಶ್ಲೇಷಣೆ ಮಾಡ್ತಾ ಹೋದ್ರೆ ಗಂಟೆಗಟ್ಟಲೆ ಬೇಕು. ಮೈನ್ ಪಾಯಿಂಟ್ಸ್ಗಳು ಏನು ಎತ್ತ ಅಂತ ನೋಡ್ತಾ ಹೋಗೋಣ. ಒಂದು, ನಾನು ಮತ್ತೆ ಮತ್ತೆ ಹೇಳ್ತಾ ಇರೋದು nitish kumar ವ್ಯಕ್ತಿತ್ವ. ವೈಯಕ್ತಿಕವಾಗಿ ನಾನು ಕೂಡ ಮೆಚ್ಚಿಕೊಳ್ಳುವಂತಹ ವ್ಯಕ್ತಿತ್ವ. ಈಗೇನೋ ಮರವಿನ ಕಾಯಿಲೆ ಇರಬಹುದು, ಈಗ ಸ್ವಲ್ಪ ಮಟ್ಟಿಗೆ ಅವರ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಿರಬಹುದು, ಅವನ್ನ ಪಲ್ಟು ಕುಮಾರ್ ಎನ್ನುವ ರೀತಿಯಲ್ಲೂ ಕೂಡ ನಾವು ಕರಿಬಹುದು. ಆದ್ರೆ ಅದರ ಆಚೆಗೆ ಅವರ ಆಡಳಿತದ ಬಗ್ಗೆ ತೀರಾ ಜನರಿಗೆ ಅಸಮಾಧಾನ ಇಲ್ಲ. ವೈಯಕ್ತಿಕವಾಗಿ ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲ, ಕುಟುಂಬ ರಾಜಕಾರಣದ ಆರೋಪ ಇಲ್ಲ, ಯಾವುದೋ ಜಾತಿ ಇಟ್ಕೊಂಡು ರಾಜಕಾರಣವನ್ನ ಮಾಡ್ತಾರೆ ಎನ್ನುವಂತ ಆರೋಪ ಇಲ್ಲ, ಅಥವಾ ಸ್ವಜನ ಪಕ್ಷಪಾತದ ಆರೋಪ ಇಲ್ಲ, ಬೇರೆ ಬೇರೆ ರಾಜಕಾರಣಿಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಆರೋಪವನ್ನು ಮಾಡ್ತೀವಲ್ಲ ಅಂಥದ್ದೇನೂ ಕೂಡ ಇರಲಿಲ್ಲ. nitish kumar ಒಂದು ರೀತಿಯಲ್ಲಿ ಪ್ರಧಾನಮಂತ್ರಿ ಆಗಬೇಕಾದಂಥ ವ್ಯಕ್ತಿತ್ವ ವ್ಯಕ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಂತಹ nitish kumar ವ್ಯಕ್ತಿತ್ವ ಇದೀಗ NDAಗೆ ಭರ್ಜರಿ ಗೆಲುವನ್ನ ಕರುಣಿಸಿದೆ. ಇವತ್ತು ಬಿಜೆಪಿಯ ಸ್ಥಾನಗಳು ಜಾಸ್ತಿ ಆಗಿದೆ ಅನ್ನೋದಕ್ಕೆ ಕಾರಣ JDU ಅವ್ರ ಜೊತೆ ಮೈತ್ರಿ ಆಗಿರೋದು. ಯಾಕೆಲ್ಲ ಬಿಜೆಪಿ JDU ಜೊತೆಗೆ ಏನೇ ಹಗ್ಗ ಜಗ್ಗಾಟ ನಡೆದ್ರು ಕೂಡ ಅವ್ರ ಜೊತೆಗೆ ಮೈತ್ರಿ ಮಾಡ್ಕೊಳ್ತಾರೆ ಅಥವಾ ಮೈತ್ರಿಗೆ ಒಲವನ್ನ ತೋರ್ತಾರೆ ಅಂದ್ರೆ ಅದಕ್ಕೆ ಕಾರಣ ನಿತೀಶ್ ಕುಮಾರ್ರ ಆ ವ್ಯಕ್ತಿತ್ವ ಪ್ಲಸ್ ಆಗುತ್ತೆ, ನಿತೀಶ್ ಕುಮಾರ್ರ ಆ ವರ್ಚಸ್ಸು ಜನಪ್ರಿಯತೆ ಪ್ಲಸ್ ಆಗುತ್ತೆ ಎನ್ನುವ ಕಾರಣಕ್ಕಾಗಿ. ಸುದೀರ್ಘ ಅವಧಿಯವರೆಗೆ nitish kumar ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಅವರ ಜನಪ್ರಿಯತೆ ಈ ಕ್ಷಣಕ್ಕೂ ಕುಗ್ಗಿಲ್ಲ ಅನ್ನೋದನ್ನ ಈ ರಿಸಲ್ಟ್ ಇದೀಗ ಸಾರಿ ಸಾರಿ ಹೇಳ್ತಾ ಇದೆ. nitish kumar ಮೇಲಿರುವಂತಹ ಆರೋಪ ಒಂದೇ, ಅಧಿಕಾರಕ್ಕೋಸ್ಕರ ಯಾರ ಜೊತೆಗೆ ಬೇಕಾದ್ರೂ ಹೋಗ್ತಾರೆ ಅಂತ.
ಇದೇ RJDಯ ದುರಾಡಳಿತದ ವಿರುದ್ಧ ಅವರು ಹೋರಾಟವನ್ನ ಮಾಡಿದಂಥವ್ರು, ಇದೇ RJDಯ ವಿರುದ್ಧ ಅವರು ಸೆಣಸಾಡಿದಂಥವ್ರು. ಆದ್ರೆ ಕಳೆದ ಬಾರಿ ಅದೇ RJD ಜೊತೆಗೆ ಮೈತ್ರಿ ಮಾಡಿಕೊಂಡು ಅಧಿಕಾರಕ್ಕೋಸ್ಕರ ಅವರು ಏನ್ ಮಾಡಿದ್ರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅಂಥದ್ದೊಂದು ಆರೋಪ ಇದೆ, ಅದರ ಹೊರತಾಗಿ ಅಂತ ಗಂಭೀರ ಆರೋಪ ಯಾವುದು ಕೂಡ ಇಲ್ಲ. ಹೀಗಾಗಿ ನಿತೀಶ್ ಕುಮಾರ್ರ ಈ ವ್ಯಕ್ತಿತ್ವ NDAಗೆ ದೊಡ್ಡ ಮಟ್ಟಿಗೆ ಪ್ಲಸ್ ಆಗಿದೆ. ಅದರ ಆಚೆಗೆ ಬಿಜೆಪಿಯ ಸಂಘಟನೆ ಮತ್ತೆ ಜಾತಿ ಲೆಕ್ಕಾಚಾರ, ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಹೇಳಿ ಕರಿತೀವಿ. ಸಣ್ಣ ಸಣ್ಣ ಜಾತಿಗಳನ್ನು ಕೂಡ ಗುರುತಿಸಿ ಅವರನ್ನ ಸಂಘಟನೆ ಮಾಡುವಲ್ಲಿ ಬಿಜೆಪಿ ಬಹಳ ದೊಡ್ಡ ಮಟ್ಟಿಗೆ ಕೆಲಸವನ್ನ ಮಾಡುತ್ತೆ. ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಹಾಗೆ ಮಾಡುತ್ತೆ. ಹಾಗೆ ಚುನಾವಣೆ ಅಂದಾಗ ಬಿಜೆಪಿ ಪಂಟರ್, ಅದರಲ್ಲಿ ಅವರು ಈ ಚುನಾವಣೆ ಮುಗಿತಾ ನೆಕ್ಸ್ಟ್ ಚುನಾವಣೆಗೆ ಈಗಾಗಲೇ ಅವ್ರು ತಯಾರಿ ಮಾಡ್ಕೊಳ್ತಾರೆ. ನೆಕ್ಸ್ಟ್ ತಮಿಳುನಾಡಲ್ಲಿ ಚುನಾವಣೆ ಇದೆ, ಅಸ್ಸಾಮಲ್ಲಿದೆ, ಉತ್ತರ ಪ್ರದೇಶದಲ್ಲಿದೆ, ವೆಸ್ಟ್ ಬೆಂಗಾಲಲ್ಲಿ ಚುನಾವಣೆ ಇದೆ. ಈಗಲೇ ಅವರು ಪ್ರಿಪರೇಷನ್ ಈಗಲೇ ಶುರು ಆಗ್ಬಿಡುತ್ತೆ. ಗ್ರೌಂಡ್ ಇಂದ ಈಗಲೇ ಅವರ ತಯಾರಿ ಆರಂಭ ಆಗಿಬಿಡುತ್ತೆ. ಚುನಾವಣೆಗೋಸ್ಕರವೇ ಒಂದು ಸಂಘಟನೆಯನ್ನ ರೆಡಿ ಮಾಡಿ ಚುನಾವಣೆಯನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಎಲ್ರಿಗೂ ಕಲಿಸಿಕೊಡುವ ರೀತಿಯಲ್ಲಿ ಅವರು ಚುನಾವಣೆಯನ್ನ ಮಾಡ್ತಿದ್ದಾರೆ. ಅವರ ಆ ಸಂಘಟನೆ, ಆ ಚುನಾವಣೆಯ ಚಾಣಕ್ಯತೆ ಇವತ್ತು ಅವರಿಗೆ ಪ್ಲಸ್ ಆಗಿದೆ. ಇನ್ನೊಂದು, ಮಹಿಳೆಯರ ಮನಸ್ಸನ್ನ ಗೆದ್ದಿದ್ದು ದೊಡ್ಡ ಮಟ್ಟಿಗೆ ಪ್ಲಸ್ ಆಯ್ತು. ಮನಸ್ಸನ್ನು ಗೆದ್ದಿದ್ದೋ ಲಂಚ ಕೊಟ್ಟಿದ್ದೋ ಏನ್ ಹೇಳಬೇಕು ಗೊತ್ತಿಲ್ಲ. ಇಲ್ಲಿ ಕಾಂಗ್ರೆಸ್ನವ್ರು ಗ್ಯಾರಂಟಿಯನ್ನು ಕೊಟ್ಟಾಗ ಇದೇ ಬಿಜೆಪಿಯವರು ಕಡುವಾಗಿ ಅದನ್ನ ವಿರೋಧಿಸ್ತಾ ಇದ್ರು, ಕಟುವಾಗಿ ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಎನ್ನುವಂತ ರೀತಿಯಲ್ಲಿ. ಇದೇ ಬಿಜೆಪಿಯವರು ಅಲ್ಲಿ ಮಾಡಿದ್ದು ಅದನ್ನೇ. ಹೆಚ್ಚು ಕಡಿಮೆ 75 ಲಕ್ಷ ಮಹಿಳೆಯರ ಅಕೌಂಟ್ಗೆ 10,000 ರೂಪಾಯಿ ಅಮೌಂಟ್ ಅನ್ನ ಜಮೆ ಮಾಡಲಾಯಿತು. ಇದು ಬಿಜೆಪಿಗೆ ಪ್ಲಸ್ ಆಗಿದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಕಾರಣ, ಚುನಾವಣಾ ಪ್ರಕ್ರಿಯೆ ಸಂದರ್ಭದಲ್ಲಿ ಅಂದ್ರೆ ವೋಟಿಂಗ್ ಸಂದರ್ಭದಲ್ಲಿ ತುಂಬಾ ಜನ ಅಚ್ಚರಿಯನ್ನು ವ್ಯಕ್ತಪಡಿಸ್ತಾ ಇದ್ರು. ಯಾಕೆ ಮಹಿಳೆಯರು ಈ ಪರಿಯಾಗಿ ನುಗ್ಗಿ ನುಗ್ಗಿ ಬಂದು ಓಟ್ ಹಾಕ್ತಿದ್ದಾರೆ, ಈ ಪರಿಯಾಗಿ ಸಾಲು ಮುಗಿತಾನೆ ಇಲ್ಲ, ಸಂಜೆ 6 ಗಂಟೆ ಆದ್ರೂ ಕೂಡ ಮಹಿಳೆಯರಿಗೋಸ್ಕರ ಒಂದು ಪ್ರತ್ಯೇಕವಾದಂತಹ ಸಾಲನ್ನ ಮಾಡಲಾಗಿತ್ತು. ನೀವು ವೋಟಿಂಗ್ ಸಂದರ್ಭದಲ್ಲಿ ಗಮನಿಸಿದ್ರೆ ಆ ಪರಿಯಾಗಿ ಜನ ನುಗ್ತಾ ಇದ್ರು, ಅದರಲ್ಲೂ ಕೂಡ ಮಹಿಳೆಯರು ನುಗ್ತಾ ಇದ್ರು. ದಾಖಲೆ ಪ್ರಮಾಣದಲ್ಲಿ ಮತದಾನವೂ ಕೂಡ ಆಗಿತ್ತು. ಆಗ್ಲೇ ಒಂದಷ್ಟು ಜನ ಲೆಕ್ಕಾಚಾರ ಹಾಕ್ತಾ ಇದ್ರು, ಮಹಿಳೆಯರು NDA ಕೈ ಹಿಡಿಯುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಇದು ಕೂಡ ಅಲ್ಲಿ ಪ್ಲಸ್ ಆಗಿದೆ. ಇನ್ನೊಂದು, ಮೈತ್ರಿ ಮ್ಯಾನೇಜ್ಮೆಂಟ್ ಅಲ್ಲಿ ಬಿಜೆಪಿ ದೊಡ್ಡ ಮಟ್ಟಿಗೆ ಇಲ್ಲಿ ಅಂದ್ರೆ ಗೆಲುವನ್ನು ಸಾಧಿಸಿತು. chirag paswan ನನಗೆ ಇಷ್ಟೇ ಕ್ಷೇತ್ರಗಳು ಬೇಕು ಅಂತ ಪಟ್ಟು ಹಿಡಿದು ಕುತ್ಕೊಂಡಿದ್ರು. ಕೊನೆಗೂ ಅವರ ಮನವೊಲಿಸುವಲ್ಲಿ ಯಶಸ್ವಿ ಆಯಿತು. chirag paswan ಯಾಕೆ ಮುಖ್ಯ ಅನ್ನೋದನ್ನ ಬಿಜೆಪಿ ಅರಿತುಕೊಂಡಿತ್ತು. ಈಗ chirag paswan ರಿಸಲ್ಟ್ ಮೂಲಕ ಅದನ್ನು ಸಾಬೀತುಪಡಿಸಿದ್ದಾರೆ. 29ರಲ್ಲಿ 23 ಗೆಲುವನ್ನ ಸಾಧಿಸಿದ್ದಾರೆ. ಕಾಂಗ್ರೆಸ್ನವರಾಗಿದ್ರೆ ಈ ಹಗ್ಗ ಜಗ್ಗಟ ಆಗ್ಬಿಟ್ಟಿದ್ರೆ ಹೋಗಿ ಬಿಡಿ ಅಂತೇಳಿ ಬಿಟ್ಬಿಡೋರು. ಆದ್ರೆ ಬಿಜೆಪಿಯವರು ಬಿಡ್ಲಿಲ್ಲ. ಅವರಲ್ಲೂ ಅವ್ರನ್ನ ಸಮಾಧಾನ ಪಡಿಸಿ ಅವ್ರನ್ನ ಮನವೊಲಿಸಿ ಕೊನೆಗೂ ಅವ್ರ ಜೊತೆಗೆ ಇಟ್ಕೊಂಡ್ರು. ಇನ್ನು JDU ಅವ್ರ ಜೊತೆಗೂ ಕೂಡ ವೋಟ್ ಶೇರಿಂಗ್ ಸಣ್ಣ ಪುಟ್ಟ ಸಮಸ್ಯೆಗಳಾಯ್ತು, ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಂಡ್ರು. ಇವೆಲ್ಲವೂ ಕೂಡ ಬಿಜೆಪಿ ಗೆಲುವಿಗೆ ಪ್ರಮುಖವಾದಂತಹ ಕಾರಣ. ಜೊತೆಗೆ ಇತ್ತೀಚೆಗೆ ಅಭಿವೃದ್ಧಿ ವಿಚಾರದಲ್ಲೂ ಕೂಡ ಬಿಹಾರ ತಕ್ಕ ಮಟ್ಟಿಗೆ ಸದ್ದು ಕೂಡ ಮಾಡ್ತಾ ಇತ್ತು. ಇನ್ನು ಮಹಾಗಠಬಂಧನ್ ಸೋಲಿಗೆ ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು, ಅವರ ಪ್ರಚಾರದ ಸಂದರ್ಭದಲ್ಲಿ ತೆಗೆದುಕೊಂಡಂತ ವಿಚಾರಗಳೇ ಜನರಿಗೆ ಅರ್ಥ ಆಗ್ತಿರ್ಲಿಲ್ಲ. ಮತಗಳವಿನ ಆರೋಪವನ್ನ ಮಾಡಿದ್ರು. ಇದು ಜನರಿಗೆ ಬೇಕಾಗಿಲ್ಲ. ಇದು ಮತಗಳವು ಮತಗಳವು, ಓಟ್ ಚೋರಿ ಓಟ್ ಚೋರಿ ಓಟ್ ಚೋರಿ ಅಂತಾನೆ ಬಾಯಿ ಬಡ್ಕೊಂಡ್ರು. ಜನರಿಗೆ ಇದು ಬೇಕಾಗಿಲ್ಲ. ತುಂಬಾ ಜನಕ್ಕೆ ಅದು ಅರ್ಥನೂ ಕೂಡ ಆಗೋದಿಲ್ಲ. ಜನಸಾಮಾನ್ಯರಿಗಂತೂ ಈ ಮತಗಳವಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ ಎನ್ನುವಂಥ ವಿಚಾರ. ಜನರಿಗೆ ಬೇಕಾಗಿದ್ದೇನು? ಅವರ ಬದುಕಿನ ವಿಚಾರ, ರಾಜ್ಯದ ಅಭಿವೃದ್ಧಿಯ ವಿಚಾರ. ಅದು ಯಾವುದು ಕೂಡ ಕಾಂಗ್ರೆಸ್ನಿಂದ ಪ್ರಸ್ತಾಪ ಆಗ್ಲೇ ಇಲ್ಲ. ರಾಹುಲ್ ಗಾಂಧಿ ಹೋದಲ್ಲಿ ಬಂದಲ್ಲಿ ಓಟ್ ಚೋರಿ ಓಟ್ ಚೋರಿ ಅಂದ್ರು. ಅದು ಈಗ ಅವ್ರಿಗೆ ದೊಡ್ಡ ಮಟ್ಟಿಗೆ ಮೈನಸ್ ಆಯ್ತು, ಬ್ಯಾಕ್ ಫೈರ್ ಆಯ್ತು. ಇನ್ನೊಂದು, ಮತದಾನ ಪಟ್ಟಿ ಪರಿಷ್ಕರಣೆ ವಿಚಾರ, ಅದನ್ನು ಮತ್ತೆ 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 ಪ್ರಸ್ತಾಪವನ್ನು ಮಾಡ್ತಾ ಇದ್ರು. ಅದನ್ನು ಬಿಟ್ಟರೆ ಬೇರೆ ವಿಚಾರಗಳೇ ಇಲ್ಲ ಎನ್ನುವಂತ ರೀತಿಯಲ್ಲಿದ್ರು. ಅದು ಕೂಡ ಕಾಂಗ್ರೆಸ್ಗೂ ಮೈನಸ್ ಆಯಿತು, ಅಥವಾ RJDಗೂ ಕೂಡ ದೊಡ್ಡ ಮಟ್ಟಿಗೆ ಹೊಡೆತವನ್ನು ಕೊಡ್ತು. ಕಾಂಗ್ರೆಸ್ ಮೊದಲು ಫೇಲ್ಯೂರ್ ಆಗಿದ್ದು ಇಲ್ಲಿ ಚುನಾವಣಾ ತಂತ್ರಗಾರಿಕೆ ಅಥವಾ ಚುನಾವಣೆಯ ಪ್ರಚಾರಕ್ಕೆ ಬಳಸಬೇಕಾದಂತ ವಿಚಾರದಲ್ಲಿ ಎಡವಟ್ಟು ಮಾಡಿಬಿಟ್ರು ಅಥವಾ ಎಡವಿ ಬಿಟ್ಟರು. ಇನ್ನೊಂದು ಅಭಿವೃದ್ಧಿ ವಿಚಾರಗಳಂತೂ ಪ್ರಸ್ತಾಪ ಆಗ್ಲೇ ಇಲ್ಲ ಬಿಡಿ. ಇನ್ನೊಂದು ಪ್ರಶಾಂತ್ ಕಿಶೋರ್ ಮ್ಯಾಜಿಕ್ ಮಾಡ್ತಾರೆ ಅಂತ ಅವ್ರನ್ನ ನಂಬ್ಕೊಂಡಿದ್ರು. ಪ್ರಶಾಂತ್ ಕಿಶೋರ್ ಮ್ಯಾಜಿಕ್ ಮಾಡ್ತಾರೆ, ಇದು NDAಗೆ ಮೈನಸ್ ಆಗುತ್ತೆ, ನಮಗ್ ಪ್ಲಸ್ ಆಗುತ್ತೆ ಅಂತ ಹೇಳಿ. ಅಂದ್ರೆ ಇನ್ನೊಬ್ಬರ ನೆಗೆಟಿವಿಟಿ ನಮಗೆ ಪಾಸಿಟಿವ್ ಆಗುತ್ತೆ ಎನ್ನುವ ರೀತಿಯಲ್ಲಿ ಅಂದ್ಕೊಂಡಿದ್ರು. ಇನ್ನೊಬ್ಬರಿಗೆ ನೆಗೆಟಿವ್ ಆಗುತ್ತೆ, ನಮ್ಗೆ ಪಾಸಿಟಿವ್ ಆಗುತ್ತೆ ಅಂತ ಹೇಳಿ. ಆದ್ರೆ ಅಂಥದ್ದು ಕೂಡ ಆಗ್ಲಿಲ್ಲ. ಮತ್ತೊಂದು ಮೈತ್ರಿ ಮ್ಯಾನೇಜ್ಮೆಂಟ್ ನಲ್ಲಿ ವಿಪರೀತ ಪುವರ್. Tejaswi Yadav ಹೇಳ್ತಾ ಇದ್ರು, ಸೀಟ್ ಶೇರಿಂಗ್ ಲೆಕ್ಕಾಚಾರ ಹಾಕಬೇಕು ಅಂತ ಫೋನ್ ಮಾಡಿದ್ರೆ ರಾಹುಲ್ ಗಾಂಧಿ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಿ. ಕೊನೆಯ ಕ್ಷಣದವರೆಗೂ ಕೂಡ, ನಾಮಪತ್ರ ಸಲ್ಲಿಕೆ ಕೊನೆಯ ದಿನ ಇರುವಂತ ಸಂದರ್ಭದಲ್ಲೂ ಕೂಡ ಅವರ ಆ ಸೀಟ್ ಶೇರಿಂಗ್ ಲೆಕ್ಕಾಚಾರ ಇನ್ನೂ ಕೂಡ ಕಂಪ್ಲೀಟ್ ಆಗಿರಲಿಲ್ಲ. ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ನಿರಂತರವಾಗಿ ಹಗ್ಗ ಜಗ್ಗಾಟ ನಡೀತಾನೆ ಇತ್ತು. ಕೊನೆಯದಾಗಿ ಒಂದು 8-10 ಕ್ಷೇತ್ರಗಳ ಫ್ರೆಂಡ್ಲಿ ಫೈಟ್ ಅನ್ನು ಕೂಡ ಮಾಡಿಬಿಟ್ರು. 8-10 ಕ್ಷೇತ್ರಗಳಲ್ಲಿ ಮಹಾಗಠಬಂಧನದಲ್ಲಿರುವಂಥ ಎಲ್ಲ ಪಕ್ಷಗಳು ಕೂಡ ಸ್ಪರ್ಧೆಯನ್ನು ಮಾಡಿಬಿಟ್ರು. ಅದು ಕೂಡ ಅವರಿಗೆ ದೊಡ್ಡ ಮಟ್ಟಿಗೆ ಹೊಡೆತವನ್ನು ಕೊಟ್ಬಿಡ್ತು. ಇನ್ನೊಂದು RJD ದುರಾಡಳಿತ ವಿಚಾರವನ್ನು ನಾನು ಆರಂಭದಲ್ಲೇ ಪ್ರಸ್ತಾಪವನ್ನು ಮಾಡಿದೆ, ಅದನ್ನು ಜನ ಈ ಕ್ಷಣಕ್ಕೂ ಕೂಡ ಮರೆಯೋದಿಕ್ಕೆ ರೆಡಿ ಇಲ್ಲ. ಇನ್ನೊಂದು ಜಾತಿ ಲೆಕ್ಕಾಚಾರದಲ್ಲಿ ಎಡವಿಬಿಟ್ರು. ಮಾತೆತ್ತಿದ್ರೆ MY ಮಹಿಳೆಯರು ಮತ್ತೆ ಸಾರಿ ಮುಸ್ಲಿಮರು ಮತ್ತೆ ಯಾದವರು, ಮುಸ್ಲಿಮರು ಮತ್ತೆ ಯಾದವರು ಅಂತೇಳಿ ಆ ಲೆಕ್ಕಾಚಾರದಲ್ಲೇ ಹೊರಟು ಬಿಟ್ರು. ಉಳಿದಂತ ಜಾತಿಗಳ ಕಡೆಗೆ ಗಮನವನ್ನ ಕೊಡ್ಲಿಲ್ಲ. ಇದು ಕೂಡ ಕಾಂಗ್ರೆಸ್ಗೆ ದೊಡ್ಡ ಮಟ್ಟಿಗೆ ಮೈನಸ್ ಆಯಿತು. ಅಂತಿಮವಾಗಿ NDA ಭರ್ಜರಿಯಾದಂಥ ಗೆಲುವನ್ನು ಸಾಧಿಸಿದ್ರೆ, ಇತ್ತ ಮಹಾಗಠಬಂಧನ್ ಅತ್ಯಂತ ಹೀನಾಯವಾದಂಥ ಸೋಲನ್ನು ಕಂಡಿದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.